ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Shivu. ಸೊ ಇವತ್ತು ಮತ್ತೆ Bengaluru Bulls match back to back ಎರಡು ಮ್ಯಾಚ್ ಅದಾವ. ಅಂದ್ರೆ ಏನೈತಿ, ನಿನ್ನೆ ಒಂದು ಮ್ಯಾಚ್ ಇತ್ತು, ಇವತ್ತೊಂದು ಮ್ಯಾಚ್ ಐತಿ. ಸೊ ಇವತ್ತು ಎರಡು ಸದರ್ನ್ ಡರ್ಬಿ. ಮತ್ತೆ ಅದಕ್ಕಾರ ನೀನೆ ಹೈದರಾಬಾದ್ ಜೋಡಿ ಆದ್ರೆ ಇವತ್ತು ತಮಿಳ್ ತಲೈವಾಸ್ ಜೋಡಿ. ಒಂಥರ IPL ಬಂದ್ರ ಅಂತ RCB versus CSK ಅನ್ಬೋದು. ಇಲ್ಲಿ ಕಬಡ್ಡಿ PKL ಒಳಗೆ ಬಂದ್ರ ಐತಿ Bengaluru Bulls versus Tamil Thalaivas ಅಂತ ಹೇಳ್ಬೇಕು. ಮಸ್ತ್ ಮಜಾ ಇರತ್ ಮ್ಯಾಚ್. ಅದ್ರೊಳಗ ನಿನ್ನೆ ನೋಡಿದ್ರೆ ನಮ್ಮ ಹೆಂಗ ಗಣೇಶ್ ಅವ್ರು ಹೆಂಗ್ ಲಾಸ್ಟ್ನೇ ತಕ ಬಂದು ಎಳ್ದ ಎಂತ ವಿನ್ ತಂದು ಕೊಟ್ರ ನಮ್ಮ ಬೆಂಗಳೂರು ಬುಲ್ಸ್ಗೆ. ಲಾಸ್ಟ್ನಾಗ ವಿಜಯ್ ತಂದ ಗಣೇಶ ಅಂತೇಳಿ ನಾವು ಇನ್ನೇ ವಿಡಿಯೋ ಮಾಡಿ ಹಾಕಿದ್ದೆ, ನೋಡ್ಲಿಕ್ಕ ನೋಡ್ರಿ ಹೋಗಿ, ಮಸ್ತ್ ಐತಿ ವಿಡಿಯೋ. ಸೊ ಇವತ್ತಿನ ಮ್ಯಾಚಿನ ಮ್ಯಾಟ್ರಕ್ ಬರೋಣ. This is Bengaluru Bulls versus Tamil Thalaivas. ಒಂದ್ ಕಡೆ ನಮ್ಮ ಯೋಗೇಶ್ ದಿಯಾ ಮತ್ತು ಆಕಾಶ್ ಹಿಂದೆ, ಇನ್ನೊಂದು ನಮ್ಮ ಗಣೇಶ್ ಅಂತ ಸ್ಟಾರ್ ಪ್ಲೇಯರ್ಸ್ಗಳಿದ್ರೆ, ಆ ಕಡೆ ಐತಿ ಅರ್ಜುನ್ ದೇಶ್ವಾಲ, ಸಾಗರ, ನರೇಂದರ್ ಇಂಥ ಮಂದಿರೋ ಟೀಮು ತಮಿಳ್ ತಲೈವಾಸು. ಎರಡು ಟೀಮ್ ಹೆವಿ ಅಂದ್ರೆ ಹೆವಿ ಸ್ಟ್ರಾಂಗ್ ಅದಾವ ರೀ. ಒಟ್ಟ PKL ಒಳಗೆ ಹೆವಿ ಸ್ಟ್ರಾಂಗ್ ಇರೋ ನನ್ನ ಪ್ರಕಾರ ಏನಂದ್ರೆ ಸ್ಕ್ವಾಡ್ ಪ್ರಕಾರ ಸ್ಟ್ರಾಂಗ್ ಇರೋ ಟೀಮ್ ಅಂದ್ರೆ ಇವ ಇರೋ ಅದಾವು. ಅದು ಪಾಯಿಂಟ್ ಟೇಬಲ್ ಒಳಗೆ ತೆಗೆದು ತೆಳಗೆ ಅದಾರ ಕರೆ 8ನೇ ನಂಬರ ಕರೆ ಟೀಮ್ ಮಸ್ತ್ ಐತಿ ಕರೆ. ಅವ್ರಂತ್ರ ಆಟ ಬರೋಲ್ ತಟ್ಟ ತಮಿಳ್ ತಲೈವಾಸ್ ಟೀಮ್ನಾಗ. ಅದು ಬಿಟ್ರೆ ಸ್ಕ್ವಾಡ್ ಎಲ್ಲ ಮಸ್ತ್ ಐತಿ. ನಮ್ಮ ಬೆಂಗಳೂರು ಬುಲ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಆಡತ್ತಾರ 4 ಮ್ಯಾಚ್ ಅಂತ ಹತ್ರ. ಓಕೆ, ಈ ಮ್ಯಾಚ್ ಹೆಂಗಿರುತ್ತೆ ಫಸ್ಟ್ ಹೆಡ್ ಟು ಹೆಡ್ ನೋಡ್ಕೋತ ಹೋಗೋನು. ತಮಿಳ್ ತಲೈವಾಸ ಮತ್ತು ಬೆಂಗಳೂರು ಬುಲ್ಸ್ನ ಹೆಡ್ ಟು ಹೆಡ್ ನೋಡ್ತಾ ಹೋದ್ರೆ ಏನೈತಿ, ನಮ್ಮ ಬೆಂಗಳೂರು ಬುಲ್ಸಿಂದ ಏನೈತಿ ಬೇಕಾದಂಗೆ ಹೆಡ್ ಐತಿ, ಕೈ ಅಂತರೂ ಕೈ ಮ್ಯಾಲ ಐತಿ ನಮ್ಮ ಬೆಂಗಳೂರು ಬುಲ್ಸಿಂದು. ಸೊ ಅದಕ್ಕೆ ಏನೈತಿ ಇದಕ್ಕೂ ಇನ್ನೊಂದ್ಸಲ ಇನ್ನೊಂದು ಏನೈತಿ ಇನ್ನೊಂದು ಸ್ವಲ್ಪ ಕೈ ಮ್ಯಾಲ ಎತ್ಲಕ್ಕ ನೋಡ್ತಿರ್ತಾರೆ ನಮ್ಮ ಬೆಂಗಳೂರು ಬುಲ್ಸ್. ಇದೊಂದು ಮ್ಯಾಚ್ ಅವ್ರನ್ನ ಸೋಲಿಸಿ ಏನೈತಿ ಲೀಡ ಹೆಡ್ ಟು ಹೆಡ್ ಒಳಗೆ ಲೀಡ್ ಐತಿ ಹೆಚ್ಚು ಮಾಡ್ಕೊಳಕ್ ನೋಡ್ತಿರ್ತಾರೆ ನಮ್ಮ ಬೆಂಗಳೂರು ಬುಲ್ಸ. ಓಕೆ, ಇನ್ನು ನಮ್ಮ ಟೀಮ್ನಾಗಿರೋ ಸ್ಟಾರ್ ಪ್ಲೇಯರ್ಸ್ ಆದ್ರೆ ನಮ್ಮ ಟೀಮಿಗೆ ಯಾರ್ಯಾರು ಮುಳು ಆಗಬಹುದು, ಆ ಟೀಮಿನ ಯಾರ್ಯಾರು ಹಿಡಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ಬೋದು ಅಂತ ನೋಡ್ಕೊತ ಹೋಗೋನು. ಫಸ್ಟ್ ಪ್ಲೇಯರ್ ಯಾರಪ್ಪ ಅಂದ್ರೆ ಅವ್ರ ಕಡೆ ಇರೋದು ಅರ್ಜುನ್ ದೇಶ್ವಾಲ್. ಫಸ್ಟ್ ನಿಮ್ಗೆ ಗೊತ್ತೈತಿ, ಪವನ್ ಶೆರಾವತ್ ಅವ್ರು ಇದ್ರು, ಅವರೆಲ್ಲ ಏನೇನು ಮಾಡಿದ್ರು ನಿಮ್ಗೆಲ್ಲ ಗೊತ್ತೈತಿ, ವಿಡಿಯೋನ ಮಾಡೀನಿ ನೋಡ್ಲಿಕ್ಕೆ ಅದನ್ನು ನೋಡ್ರಿ. Okay, first player Arjun Deshwal, very dangerous player. Tamil Thalaivas ಟೀಮ್ನಾಗ ಬರೀ ಅಂದ್ರೆ very dangerous team player Arjun Deshwal. Raid machine ಅಂತ ಕರಿತಾರೆ ಇವ್ರಿಗೆ, ಗೊತ್ತೈತಿ. ಜೈಪುರದಾಗ ಹೆಂಗೆ ಆಡ್ತಿರೋ ಅದೇ ಫಾರ್ಮ್ನ ಇಲ್ಲಿ ಏನಂತೆ ತಮಿಳ್ ತಲೈವಾಸ್ಗೆ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಮುಂದುವರ್ಸ್ಲತ್ತಾರೋ. ಸೊ ಇವ್ರಂತ್ರ ಭಾಳ ಹುಷಾರಾಗಿರ್ಬೇಕು, ಇವ್ರನ್ನ ಕಟ್ ಹಾಕ್ಲೇಬೇಕು ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ಬೇಕಾರೆ. ಅದನ್ನ ಮಾಡ್ತಾರ ನಾ ಎಲ್ಲ ಅನ್ಕೊಳತ್ನೆ. ಸೊ ನೋಡುವ, ಎರಡು ಕಾರ್ನರ್ ಮಸ್ತ್ ಆಗ್ಯದಾವ. ಒಂದ್ ಕಡೆ ಯೋಗೇಶ್, ಇನ್ನೊಂದ್ ಕಡೆ ದೀಪಕ್. ಮತ್ತು ಹಂಗೆ ನೋಡು ನಮ್ಮ ಸತ್ಯಪ್ಪ ಮುಟ್ಟಿ ಅವ್ರಂತೂ ನೆಕ್ಸ್ಟ್ ಲೆವೆಲ್ ಆಡತ್ತಾರ 2-3 ಮ್ಯಾಚ್ ಆತ್ರು. ಸೊ ಇವ್ರ ಮ್ಯಾಲೆ ನಂಗೆ ಭರವಸೆ ಐತಿ, ಹಿಡಿದು ಹೋಗಿತರ್ತೈತಿ. ಸೊ ನೋಡುವ. ಇನ್ನು ಎರಡನೇ ಪ್ಲೇಯರ್ ಯಾರಪ್ಪ ಅಂದ್ರೆ ನರೇಂದರ್ ಅವ್ರು. ಆಡ್ತಾರೋ ಪಕ್ಕ ಗೊತ್ತಿಲ್ಲ, ಆದ್ರೂ ಏನೈತೆ ಆಡ್ತಾರ ಅಂದ್ರೆ ನರೇಂದರ್ ಅವ್ರು ನಮ್ಗೆ ಮುಳು ಹಾಕಾರ. ಸೊ ಅವ್ರನ್ನ ಹಿಡಿದು ಒಗಿಬೇಕು. ಇನ್ನು ಮೂರನೇ ಐತಿ ಸಾಗರ್ ಅವ್ರು, ಅವರು ಆಡಿದ್ರೆ ಐತಿ, ಅವರು ಅಷ್ಟೇ ಆಡಿದ್ರೆ ಹೇಳಕ್ ಬರಲ್ಲ, ಪಕ್ಕ ಆಡ್ತಾರ. ಕಬಡ್ಡಿಗೆ ಏನು ಹೇಳಕ್ ಬರಲ್ರಿ.
ನೀವು ದೊಡ್ಡ ದೊಡ್ಡ ಪ್ಲೇಯರ್ಸ್ಗಳು ಇದ್ರೆ ಅವ್ರನ್ನ ಸಬ್ಸ್ಟಿಟ್ಯೂಟ್ ಮಾಡಿ ಹೊರಗೆ ಇಡ್ಬೋದು. ಅದಕ್ಕೆ ಏನೈತಿ, ಸೊ ನೋಡು ಆಡಿದ್ರೆ ಏನೈತಿ ಇವರು ಡೇಂಜರ್ ಸಾಕ ನಮ್ಮ ಟೀಮಿಗೆ. ಅದು ಬಿಟ್ಟರೆ ಏನೈತಿ, ನೆಕ್ಸ್ಟ್ ನಮ್ಮ ಸ್ಟಾರ್ಟಿಂಗ್ ಸೆವೆನ್ ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ ನೀವು. ಸ್ಟಾರ್ಟಿಂಗ್ ಸೆವೆನ್ ಆ್ಯಸ್ it is ಹೆಂಗಿರುತ್ತೆ ಹಂಗೆ ಇರುತ್ತೆ ನನ್ನ ಪ್ರಕಾರ. ಆದ್ರೆ ಒಂದೇ ಚೇಂಜ್ ಆಕೈತಿ. ಅದೇನಪ್ಪ ಅಂದ್ರೆ ಈ ಆಕಾಶ್ ಶಿಂದೆ ಅವ್ರ ಜಾಗಕ್ಕೆ ನಮ್ಮ ಗಣೇಶ್ ಅವ್ರನ್ನ ಹಾಕೋತಾರೆ. ಇಷ್ಟು ದಿವ್ಸ ಏನಿತ್ತು, ಎಲ್ಲರೂ ಕ್ವಶನ್ ತೆಗಿತಾರೆ, ಗಣೇಶ್ ಅವ್ರನ್ನ ಸಬ್ಸ್ಟಿಟ್ಯೂಟ್ ತೊಗೊಂಬರ್ತೀರಿ, ಬ್ಯಾರೆ ತೊಗೊಂಬರ್ರಿ, ಗಣೇಶ್ ಅವ್ರ ಪಕ್ಕ ರೇಡ್ ಪಾಯಿಂಟ್ ತೊಗೊಳ್ರಂತಂದ್ರೆ ನಿನ್ನೆ ಒಂದೇ ರೇಡ್ ಪಾಯಿಂಟ್ ಇಡೀ ಅವ್ರ ಜೀವನಾನ ಬದಲಾಸ್ತತ್ ಹೇಳ್ಬೇಕು. ಏನು ಲಾಸ್ಟಿಗೆ ಏನಿತ್ತು ನೋಡು, ಲಾಸ್ಟಿಗೆ ನಿನ್ನೆ ವಿಡಿಯೋದಾಗ ಹೇಳಿ ನಾನು, ಅವು ಹೊಡ್ಕೊಂಬಂದ್ರೆ ಸನ್ಮಾನ, ಹೊಡ್ಕೊಂಬರ್ಲಿಕ್ಕೆ ಅವಮಾನ ಬರ್ತಿತ್ತು. ಅಂಥ ಟೈಮ್ದಾಗ ಪ್ರೆಷರ್ ಸಿಚುವೇಶನ್ ಇರುದ 9 ಸೆಕೆಂಡ್ ಇತ್ತು ಒಟ್ಟು. ಆ 9 ಸೆಕೆಂಡ್ನಾಗ 3 ಪಾಯಿಂಟ್ ಅಂತಂದ್ರಲ್ಲ, ನೆಕ್ಸ್ಟ್ ಲೆವೆಲ್ ಗೇಮ್ ಚೇಂಜ್ ಮಾಡ್ರಿ. ಆ ಗೇಮ್ ಸೆಟ್ ಮಾಡಿಕೊಟ್ರ ನಮ್ಮ ಗಣೇಶ್ ಅವ್ರು. ಸೊ ಅದಕ್ಕೆ ಐತಿ ಪಕ್ಕಾ 100ಕ್ಕೆ 100% ಇವತ್ತೇನೈತಿ ಪಕ್ಕಾ ಚಾನ್ಸ್ ಸಿಗತೈತೆ ನಮ್ಮ ಗಣೇಶ್ ಅವ್ರಿಗೆ. ಸೊ ಇವ್ರನ್ನ ಪೂರಾ ಮ್ಯಾಚ್ ಎಲ್ಲ ನೋಡ್ಬೋದು. ಪೂರಾ ಮ್ಯಾಚ್ ಅಂತ ಹೆಂಗೆ ಪರ್ಫಾರ್ಮೆನ್ಸ್ ಮಾಡ್ತಾರೆ ನೋಡ್ಬೇಕು. ಅದು ಬಿಟ್ರೆ ಅಲಿರೇಜಾ ಮಿರ್ಜಾನ್ ಅವ್ರು ಇದ್ದೇ ಇರ್ತಾರೆ. ಉಳ್ಕಿದ್ ಬಿಟ್ರೆ ನಮ್ಮ ಡಿಫೆನ್ಸ್ ಅಂದ್ರೆ ಆ್ಯಸ್ it is ಹೆಂಗಿರುತ್ತೆ ಹಂಗೆ ಇರುತ್ತೆ. ಅದು ಬಿಟ್ರೆ ಯಾವುದೇ ಚೇಂಜ್ ಇರಂಗಿಲ್ಲ, ಫಿಕ್ಸ್ ನಮ್ದು ಹೆಂಗಿರುತ್ತೆ ಹಂಗೆ ಇರುತ್ತೆ. ಓಕೆ, ಇನ್ನು ನೆಕ್ಸ್ಟ್ ಎಲ್ಲ ಹೇಳಿ ಸ್ಟೇಡಿಯಂ ಬಗ್ಗೆ ಹೇಳಿಲ್ಲ, ಸ್ಟೇಡಿಯಂ ಬಗ್ಗೆ ನಿಮ್ಗೆ ಗೊತ್ತೈತಿ. ಆ್ಯಸ್ it is ಅದು ಜೈಪುರ್ ಸ್ಟೇಡಿಯಮ್ದಾಗ ಐತಿ ಈ ಮ್ಯಾಚ್. ಅದು ಬಿಟ್ರೆ ಬೇರೆ ಏನಿಲ್ಲ ಈ ಮ್ಯಾಚ್ನಾಗ. ಪ್ರಿಡಿಕ್ಷನ್ ಕಡೆ ಬಂದ್ರೆ, Tamil Thalaivas versus Bengaluru Bulls prediction ಕಡೆ ಬಂದ್ರೆ ಆ್ಯಸ್ it is ನಮ್ಗೆ ಗೊತ್ತೈತಿ ನೀವು ಯಾರು ಗೆಲ್ತಾರತ್ತೆ. ನಾ ಏನು ಹೇಳ್ತದ ನಿಮ್ಗೆ ಗೊತ್ತೈತ್ಲ, ನಾನು ಬೆಂಗಳೂರು ಬುಲ್ಸ್ದವ್ರು ಗೆಲ್ತಾರತ್ತೆ ಹೇಳ್ತನ. ಓಕೆ, ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಹಾಗೆ ನಿಮ್ಮ ಪ್ರಿಡಿಕ್ಷನ್ನು ಕಾಮೆಂಟ್ ಮಾಡಿರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ಸಿಗೋಣ, ಎಲ್ರಿಗೂ ನಮಸ್ಕಾರ.